ಹಾ, ಸ್ವರ್ಗ ಬೋದು ಮಿತ್ತು ಬರ್ತಾರ ಪನ್ಲೆ ಅಲ್ಲ.
ಸ್ವರ್ಗ ಹೋದ್ರೆ ರಿಟರ್ನ್ ಬತ್ತ.
ನೀವು ನಿಗಲು ಅರಬೈ ಕೊರ್ನಾಗ ಏನು ಅಂದಿಂದಿ ನೀನ್ ಜಾಣ.
ಯಾನ್ ಕಣ್ಣಿ ಓಪನ್ ಅಲ್ದಿಜ್ಜಿ ದಾದಾದ್ರಿಂದ ಗೊತ್ತಿ.
ಹಾ?
Tic tac toe.
ಎಂತ ರಿಕ್ಷಾವಾ?
Tic tac toe.
Tick talk ತಗೊಂಡ್ಯಾ? Very good. ಶಬ್ದ ಬರ್ತದ ಟಿಕ್ ಟಾಕ್ ಅಲ್ಲಿ ಇಲ್ವಾ? अच्छा अच्छा कारपेट है इधर.
हाँ sir.
हम्म सब क्या है भाव क्या है इसका?
Two thousand five hundred का, two thousand five hundred sir.
Two thousand five hundred.
हाँ सर।
Udupi का लोगों के लिए अच्छे ರೇಟ್ में देने का तुम.
हाँ।
ಟ್ರೈ ಮಲ್ತಿ.
ಕರೆಕ್ಟ್. ಅವು ಲೈಫ್ ಆಪಲ ಜಂಪ್ ಬೋರ್ಡ್ ಹೊರ ಎಕ್ಸ್ಪೀರಿಯನ್ಸ್ ಬೋರ್ಡ್.
ಎಕ್ಸ್ಪೀರಿಯನ್ಸ್ ಅವಳು ಪೂರ.
ಖಂಡಿತವಾದ ಬಾರಿ ಸು- ಬಾರಿ ಸೂಪರ್. ಒಂದು board experience board. Very good. ಒಲ್ತಾಗಲ್ ನಿಗುಲ್ ಮಾತಾ.
ಕಾಪುದಾಗ.
ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ channel Kumar K C eighty ಫೈವ್ಗೆ ಸುಸ್ವಾಗತ. ನಾನು ಮತ್ತು ನನ್ನ ಮಗ ಈಗ ಉಡುಪಿ ಉತ್ಸವಕ್ಕೆ ಬಂದಿದ್ದೇವೆ. ನೋಡೋಣ, ಬಹಳ ಅದ್ಧೂರಿಯಾಗಿ ಮಾಡಿದ್ದಾರೆ ನಮ್ಮ ಕರಾವಳಿ ಬೈಪಾಸ್ ಹತ್ರ. ಈಗಾಗಲೇ ಬಹಳಷ್ಟು ಪ್ರಚಲಿತದಲ್ಲಿದೆ. ಆ, ಅದರಲ್ಲಿ ಏನು ಮತ್ಸ್ಯಕನ್ಯೆ ಇದ್ದಾಳೆ ಅಂತೇಳಿ ಒಂದು ದೃಶ್ಯವನ್ನ ನಿಮಗೆಲ್ಲರಿಗೂ ತೋರಿಸ್ತೇನೆ, ನೋಡೋಣ.
ಸಿನಿಮಾ ಮಾದರಿಯಲ್ಲಿ ದೊಡ್ಡದಾದ ಕಟೌಟಿನಲ್ಲಿ ಮಾಡಿದಂತಹ ಈ ಒಂದು ಅರಮನೆಯ ದೃಶ್ಯ ಹಾಗೂ ನೈಜ ಆನೆಯಂತೆ ಕಾಣುವಂತಹ ಈ ಗೊಂಬೆಗಳು ನಮ್ಮೆಲ್ಲರ ಮನಸೂರೆಗೊಳ್ಳುತ್ತೆ. ನೀವಿಲ್ಲಿ ಕಾಣ್ಬೋದು ಸುಂದರವಾದ ಆನೆಗಳ ಆಕೃತಿ. ಅದೇ ರೀತಿ ಇಲ್ಲಿ ಉಡುಪಿ ಉತ್ಸವಕ್ಕೆ ಬರುವವರು ಟಿಕೆಟ್ ಕೌಂಟ್ರಲ್ಲಿ ನೂರು ರೂಪಾಯಿ ಕೊಟ್ಟು ಟಿಕೆಟ್ ತೆಗೆದುಕೊಂಡು ಇಲ್ಲಿ ಎಂಟ್ರೆನ್ಸ್ ಇದೆ. ಈ ಎಂಟ್ರಿಯಲ್ಲಿ ಒಳಗೆ ಹೋದಾಗಲೇ ಸಿಗುವುದೇ welcome European city. ಬಹಳ ಅದ್ಭುತವಾಗಿ ನಿರ್ಮಿಸಿದಂತಹ ಈ ಯುರೋಪಿಯನ್ ಸಿಟಿಯನ್ನು ನೀವಿಲ್ಲಿ ಕಾಣ್ತಿದ್ದೀರಿ. ಬಹಳ ಸುಂದರವಾಗಿ ನಿರ್ಮಿಸಿದ್ದಾರೆ ಈ ಯುರೋಪಿಯನ್ ಸಿಟಿಯನ್ನು. ಎಲ್ಲೆಲ್ಲಿ ನೋಡಿದರೂ ಬಣ್ಣ ಬಣ್ಣಗಳೇ, ಗಿಡಗಳು, ಅದೇ ರೀತಿ ಬಾಲ್ಕನಿ ಹಾಗೆ ಅಂಗಡಿಯ ಒಂದು ಸುಂದರವಾದ ದೃಶ್ಯ. ಇದೆಲ್ಲವನ್ನ ನನ್ನ ಮಗ ನೋಡ್ತಾ ನೋಡ್ತಾ ಸಾಕ್ತಾ ಇದ್ದಾನೆ. ಅದೇ ರೀತಿ ಇಲ್ಲಿ ಎಲ್ಲರೂ ತನ್ಮಯರಾಗಿ ಆ ಒಂದು ಸಿಟಿಯಲ್ಲಿ ಕುಳಿತು ಫೋಟೋ ತೆಗೆಯುವಂತಹ ಅಂದವನ್ನು ನೀವಿಲ್ಲಿ ಕಾಣ್ತಿದ್ರಿ. ಎಲ್ಲರೂ ಆ ಒಂದು ಫೋಟೋವನ್ನು ತೆಗೆದುಕೊಂಡು ನೋಡಿಕೊಂಡು ಸಂತೋಷ ಪಡ್ತಿದ್ದಾರೆ. ಅದೇ ರೀತಿ ಮುಂದೆ ಮುಂದೆ ಹೋದಂತೆ ನಮಗೆ ಇಲ್ಲಿ ಎದುರಾಗ್ತಿದೆ ಯುರೋಪಿಯನ್ ಸಿಟಿಯ ಟೆಲಿಫೋನ್ ಬೂತ್. ಅದೇ ರೀತಿ ಮತ್ಸ್ಯಕನ್ಯೆ, ಈಕೆಯ ಒಂದು ಮೂರ್ತಿಯನ್ನು ನೀವಿಲ್ಲಿ ಕಾಣ್ತಿದ್ರಿ. ಸುಂದರವಾಗಿ ನಿರ್ಮಿಸಿದ್ದಾರೆ ಈ ಒಂದು ಮತ್ಸ್ಯಕನ್ಯೆಯನ್ನು. ಅದ್ಭುತವಾಗಿ ನಿರ್ಮಿಸಿದಂತಹ ಈ ಬಿಳಿ ಕುದುರೆ ಮೇಲೆ ಮಗುವೊಂದು ಕುಳಿತು ಸಂತೋಷ ಪಡ್ತಿದೆ. ಹಾಗೆಯೇ ಟಾಟಾ ಮಾಡ್ತಿದೆ, ಟಾಟಾ. ಹಾಗೆಯೇ ಇಲ್ಲಿ ಥರಥರದ ವಿಧ ವಿಧದ ಮನೆಯಲ್ಲಿರುವಂಥ ಪರಿಕರಗಳನ್ನು ನೀವು ಕಾಣ್ಬೋದು. ಅದೇ ರೀತಿ ನೋಡಿ, ದೊಡ್ಡದಾದ ಫೋಟೋ ಫ್ರೇಮಿನಲ್ಲಿ ಕುಳಿತು ಸಂಸಾರ ಸಮೇತ ಫೋಟೋ ಕ್ಲಿಕ್ಕಿಸಿಕೊಂಡು ಖುಷಿ ಪಡುವಂಥದ್ದನ್ನು ನೀವು ಕಾಣ್ತಿದ್ದೀರಿ. ಅದೇ ರೀತಿ ಇಲ್ಲಿ ಮುಂದಕ್ಕೆ ಮುಂದಕ್ಕೆ ಸಾಗಿದಂತೆ ಬಹಳಷ್ಟು ಸುಂದರವಾಗಿ ನಿರ್ಮಿಸಿದಂತಹ ಈ ಒಂದು ಅರಮನೆಯ ರೀತಿಯಂತಹ ಒಂದು ಸೊಬಗು.
ನೀವು ಕಾಣ್ತಿದ್ರಿ ಇಲ್ಲಿ ಮುಂದಕ್ಕೆ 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 ಸಾಗಿದಂತೆ ಬಹಳಷ್ಟು ಸುಂದರ ಆಕೃತಿಗಳಿಂದ ತಯಾರು ಮಾಡಿದ್ದಾರೆ. ಇಲ್ಲಿ ಅದ್ಭುತವಾದಂತಹ ನವಿಲಿನ ಆಕೃತಿಯನ್ನು ಎಲ್ಲರೂ ನೋಡುತ್ತಾ ಸಂತೋಷಗೊಳ್ತಿದ್ದಾರೆ. ಅದರಲ್ಲಿಯೂ ಸಹ ಇವರು ಸಹ ಸಂತೋಷಗೊಂಡಿದ್ದಾರೆ. ಅದೇ ರೀತಿ ಮುಂದಕ್ಕೆ ಹೋದಾಗ ಬಹಳಷ್ಟು ಪ್ರಸಿದ್ಧಿ ಹೊಂದಿದ ಬಾಹುಬಲಿಯ ಒಂದು ಚಿತ್ರಣ ನಮ್ಮನ್ನು ಎದುರುಗೊಳ್ಳುತ್ತೆ. ಬಹಳ ಸುಂದರವಾಗಿ ನಿರ್ಮಿಸಿದ ಇದರೊಳಗೆ ಇರುವುದೇ ಮತ್ಸ್ಯಕನ್ಯೆ. ದೊಡ್ಡದಾದ ಗಾಜಿನ ತೊಟ್ಟಿಯೊಳಗೆ ಮತ್ಸ್ಯಕನ್ಯೆಯ ಕಸರತ್ತು ನೀವು ಕಾಣ್ತಿದ್ದೀರಲ್ಲಿ. ಉಸಿರನ್ನು ಬಿಗಿ ಹಿಡಿದು ನೋಡುಗರಿಗೋಸ್ಕರ ಒಂದು ಆಟವನ್ನು ತೋರಿಸುವಂತಹ ಈ ಒಂದು ವಿದ್ಯೆ ನಿಜಕ್ಕೂ ಮೆಚ್ಚುವಂಥದ್ದು ಸ್ನೇಹಿತರೆ. ಯಾಕಂತೇಳಿದರೆ ನೀರಿನೊಳಗೆ ತನ್ನ ಉಸಿರನ್ನು ಗಟ್ಟಿ ಹಿಡಿದುಕೊಂಡು ತಾನೋರ್ವಳು ಮತ್ಸ್ಯಕನ್ಯೆಯಂತೆ ನಟಿಸಿ ತೋರಿಸುವಂಥದ್ದು ಅಂತಿಂತಹ ಕೆಲಸವಲ್ಲ. ಅದೇ ರೀತಿ ಇಲ್ಲಿ ಬೇಕಾದಷ್ಟು ರಾಜಸ್ಥಾನದ ಪಾಪಡ್ ಅಂತ ಹೇಳಿದೆ. ಇಲ್ಲಿ ನೋಡ್ಬೋದು ನೀವು, ಬೇರೆ ಬೇರೆ ವಿಧದ ಖಾದ್ಯ ವಸ್ತುಗಳು ಇಲ್ಲಿ ದೊರಕ್ತದೆ. ಅದೇ ರೀತಿ ನಮಗೆ ಬೇಕಾಗುವಂಥ ಎಲ್ಲ ಆಟಿಕೆ ವಸ್ತುಗಳು, ಪ್ಲಾಸ್ಟಿಕ್ಕಿನ ವಸ್ತುಗಳು ಇತ್ಯಾದಿ ಇತ್ಯಾದಿಗಳ ಭಾಳಷ್ಟು ದೊಡ್ಡ ಸಂತೆ ಇಲ್ಲಿ ನೆರೆದಿದೆ. ಅದು ಸಹ ಭಾಳಷ್ಟು ಕಡಿಮೆ ದರದಲ್ಲಿ. ಹಾಗೆಯೇ ಸಾಗುತ್ತಾ ಹೋದಂತೆ ಓ ನನ್ನ ಸ್ನೇಹಿತರು ಸಿಕ್ಕಿದ್ದಾರೆ. ಹಾಯ್.
ನಮಸ್ತೆ.
ಯಾವಾಗ ಇವತ್ತು ಫಸ್ಟಿಗೆ ಬರೋದಾ ನೀವು ಉಡುಪಿ ಉತ್ಸವಕ್ಕೆ?
ಹೌದು, ಫಸ್ಟಿಗೆ ಬರೋದು. ಹೌದು, ಫಸ್ಟಿಗೆ ಬರೋದು.
ಹೇಗಾಗ್ತಿದೆ ಉಡುಪಿ ಉತ್ಸವ?
ಹಾಂ, ಚೆನ್ನಾಗಿದೆ. ಹೊಸ ಐಟಮ್ಸ್ ಎಲ್ಲ ಬಂದಿದೆ.
ಹಾ
ಮತ್ತು ಹೊಸದು ಅದು ಮರ್ಮೇಡ್, ಅದೊಂದು ತುಂಬ ಅಟ್ರಾಕ್ಷನ್ ಇದೆ.
ಹಾ ಹಾ ಇಲ್ಲಿದು ಆರ್ಕ ಆಕರ್ಷಣೆ ಅದೇ ಅಲ್ಲ, ಮರ್ಮೇಡ್ ಬಹಳಷ್ಟು ಆಕರ್ಷಣೆ.
ಅದೇ. ಆಮೇಲೆ ಯುರೋಪಿಯನ್ ಥೀಮಲ್ಲಿ ಒಂದು ಮಾಡಿ ಮಾಡಿದ್ದಾರೆ.
ಯಾರೆಲ್ಲ ಬಂದ್ರಿ? ಹಾ ಹಾ ಹಾ
ಅದೊಂದು ತುಂಬ ಅಟ್ರಾಕ್ಷನ್ ಉಂಟು.
ಎಲ್ಲ ಒಳ್ಳೆ ಖುಷಿಯಲ್ಲಿ ಹೋಗ್ತಿದ್ದಾರಲ್ಲ ಫ್ಯಾಮಿಲಿ ಸಮೇತ?
ಹಾಂ, ಹೌದೌದು.
ಯಾರು ಇಬ್ಬರೇ ಬಂದದ?
ಇಲ್ಲ, ಒಟ್ಟಿಗೆ ಫ್ಯಾಮಿಲಿ ಎಲ್ಲ ಬಂದು,
ಫ್ಯಾಮಿಲಿ ಬಂದಾರೆ. ಎಲ್ಲಿದ್ದಾರೆ ಉಳಿದವರೆಲ್ಲ?
ತಂದೆ ಎಲ್ಲ.
ಫ್ಯಾಮಿಲಿ ಸಮೇತ ಹೋಗಿದ್ದಾರಾ?
ಕೈ ಕೈ.
ಹಾ, ಫ್ಯಾಮಿಲಿ ಸಮೇತ ಇದ್ದ.
ಎಂಚ ಗಮ್ಮತ್ತ ಒಂದುಂಡೆ ಉಡುಪಿ ಉತ್ಸವ?
ಗಮ್ಮತ್ತ ಒಂದುಂಡು ಲೈಕ್ ಉಂಟು.
ಫಸ್ಟ್ ಬರ್ಪಿನ ಇನಿ?
ಅತ್ತ ಇನಿ ಫಸ್ಟ್ ಟೈಮ್.
ಇನಿ ಫಸ್ಟ್ ಬರ್ಪಿನ? ಹಾ, ಆವಾಡು ದಾದನಾಡು ಇಡೀ ಫ್ಯಾಮಿಲಿ ಬರ್ತದೆ, ನಿಗಲ್ ಗಮ್ಮತ್ ಮಾಡ್ತಾವಲ್ಲ ರಥ.
ನಾನು ಫುಲ್ ಫ್ಯಾಮಿಲಿ.
ಹಾ, ಫುಲ್ ಫ್ಯಾಮಿಲಿ ಆವಾಡು. ಎಂಚನೆ ತಿರ್ಗೊಂಡ್ ತಿರ್ಗೊಂಡ್ ಪೋಲೆ.
ಓ.
ಓಕೆ, ಧನ್ಯವಾದಗಳು. ಎಲ್ಲಿಗೆ ಬಂದದ? ಎಂತ ತಗೊಂಡಿ
ಉಡುಪಿ ಸ್ಥಳ. ಆ ಎಕ್ಸೋ tech tic tac toe tic tac toe.
ಹೇಳು, ಹೇಳು, ಮಾತಾಡ್ಬೇಕು. ಹಾ, ಎಂತ ರಿಕ್ಷಾವಾ? Tick talk ತಗೊಂಡ್ಯಾ? Very good. ಶಬ್ದ ಬರ್ತದ ಟಿಕ್ ಟಾಕ್ ಅಲ್ಲಿ? ಇಲ್ವಾ?
ಇಲ್ಲಿ
ಖಾಲಿ ತಗೊಂಡದ್ದು ಮಾತ್ರವಾ? ಆ ಏ ಎಷ್ಟನೇ ಕ್ಲಾಸ್ ನೀನು?
ಫೋರ್ತ್.
ಫೋರ್ತಾ? ಈಗ ಮನೇಲಿ ಕೂತ್ಕೊಂಡು ಟಿಕ್ ಟಾಕ್ ಮಾಡೋದಾ, ಓದ್ಲಿಕ್ಕಿಲ್ವಾ? <laughs>
ಅವರನ್ನು ಬೀಳ್ಕೊಂಡು ಮುಂದೆ ಹೋಗ್ತಿದ್ದಾಗೆ ನಾವು ಬೇಕಾದಷ್ಟು ನೋಡಿ ರಾಜಸ್ಥಾನಿ ಪಿಕಲ್ಸ್ ಅಂತೆ, ಕೇರಳ ಹಲ್ವಾ, ಪ್ಲಾಸ್ಟಿಕ್ಕಿನ ಆಟದ ಸಾಮಾನುಗಳು ಒಂದ ಎರಡ ಬೇಕಾದಷ್ಟು ಇಲ್ಲಿ ಇದೆ ನೋಡಿ. ಇಲ್ಲಿ ಬೇರೆ ಬೇರೆ ಥರದ ಬ್ಯಾಗುಗಳು, ಅದು ಅಲ್ಲದೆ ಕೈಗೆ ಕಟ್ಟುವಂಥ ವಾಚುಗಳು, ಎಲ್ಲ ಐಟಮ್ಗಳು ನಾವಿಲ್ಲಿ ಉಡುಪಿ ಉತ್ಸವದಲ್ಲಿ ನೋಡ್ಬೋದು. ನೋಡಿ, ಪ್ಲಾಸ್ಟಿಕ್ಕಿನ ಎಲ್ಲ ಸುಂದರವಾದ ವಾಚುಗಳು. ಅದೇ ರೀತಿ ಇಲ್ಲಿ ಬಹಳಷ್ಟು ಬಗೆ ಬಗೆಯ ತಿಂಡಿ ತಿನಿಸುಗಳು ನೀವಿಲ್ಲಿ ಕಾಣ್ತಿದ್ದೀರಿ. ಅದೇ ರೀತಿ ಬಟ್ಟೆಗಳು, ಕಾಟನ್ನಿನ ಬಟ್ಟೆ ಇರಬೇಕಿದು. ಹಾಗೆಯೇ ಇಲ್ಲಿ ಒಳಗೆ ಬಂದಾಗ ಇನ್ನೂ ಹಲವಾರು ಕಾರ್ಪೆಟ್ ಅಂಗಡಿಗಳು.
एक मिनट, नमस्कार। किधर का है कारपेट सभी?
उत्तर प्रदेश का सर, उत्तर प्रदेश, हाँ भदोही जिला का।
हाँ, उत्तर प्रदेश से, उत्तर प्रदेश से आते हैं। अच्छा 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 अच्छा, सब तरीके का है।
हाँ देखिए सर, हर वैरायटी के मिलेगा सर कारपेट इधर
अच्छा, वेरी गुड। अच्छा अच्छा कारपेट है इधर।
देखिए। हाँ sir, two thousand five hundred का, two thousand five hundred sir.
हम्म सब क्या है भाव क्या है इसका? Two thousand five hundred.
हाँ सर, हाँ हाँ सर, कम कर दे करके देखो ये टीपाई के लिए है।
उडुपी का लोगों के लिए अच्छे रेट में देने का तुम लोग। हाँ, और अच्छा अच्छा अच्छा, हाँ, टीपाई के लिए बहुत अच्छा है।
हाँ देखो, हाँ
इसका क्या भाव है?
four thousand five hundred sir.
Four thousand five hundred.
हाँ वो बेडरूम के लिए बेड के साइड में लगाने वाला बेड नरन
हाँ, बेड का ये अच्छा है।
देखिए।
ठीक है, जो भी है तुम लोग के पास अच्छा अच्छा माल है।
ठीक है सर, देखो बहुत सारे मिलेगा।
आ, इधर का उडुपी का लोग आएगा, अच्छे रेट में दे दो, ठीक है?
हाँ ठीक है सर, आइए देता हूँ कम करके सर डिस्काउंट।
यस।
ಪಿಂಗಾಣಿಯ ಅದೆಷ್ಟು ಸಾಮಗ್ರಿಗಳನ್ನು ನೀವಿಲ್ಲಿ ಕಾಣ್ಬೋದು ನೋಡಿ. ಭಾಳಷ್ಟು ಬೇರೆ ಬೇರೆ ವಿಧದ ಪಿಂಗಾಣಿಗಳು. ಅದೇ ರೀತಿ ಇಲ್ಲಿ ಕಾರ್ನ್ ಹಾಗೂ ಸೋಡಾ ದೊರಕ್ತದೆ. ಒಳಗೆ ಬಂದ ಕೂಡಲೇ ಸ್ವೀಟ್ ಕಾರ್ನ್, ಲೈಮ್ ಸೋಡಾ ಎಲ್ಲವನ್ನು ಸವಿಯುತ್ತಾ ಸವಿಯುತ್ತಾ ನಾವು ನೋಡ್ತಾ ಹೋಗ್ತಿದ್ದಾಗೆ ಇಲ್ಲೊಂದು ಅದ್ಭುತವಾದಂಥ ಜಲಪಾತದ ದೃಶ್ಯ, ಅಂದರೆ ನೀರು ಬೀಳುವಂಥದ್ದು, ಮೇಲುಗಡೆಯಿಂದ ಒಂದು ನೀರು ಬೀಳುವಂಥದ್ದನ್ನು ಭಾಳ ಸುಂದರವಾಗಿ ನಿರ್ಮಿಸಿದ್ದಾರೆ, ನೀವಿಲ್ಲಿ ಕಾಣ್ತಿದ್ದೀರಿ. ಅದೇ ರೀತಿ ಎಲ್ಲ ರೀತಿಯ ಇಲ್ಲಿ ಪ್ಲಾಸ್ಟಿಕ್ ಮಕ್ಕಳ ಆಟಿಕೆಗಳು, ಬೇರೆ ಬೇರೆ ರೀತಿಯ ಚಾಕ್ಲೇಟುಗಳು ಇಲ್ಲಿ ನೀವು ಕಾಣ್ತಿದ್ರಿ. ವಿಧ ವಿಧದ ಚಾಕ್ಲೇಟುಗಳನ್ನು ಭಾಳ ಕಡಿಮೆ ದರದಲ್ಲಿ ದೊರೆ ಪಡೆಯಬಹುದು. ಅದೇ ರೀತಿ ಕೆಲವಾರು ಆಟಗಳನ್ನು ಸಹ ನೀವಿಲ್ಲಿ ಕಾಣ್ಬೋದು. ಎಲ್ಲಿ ನೋಡಿದ್ರಲ್ಲಿ ಆಟಿಕೆಗಳ ಸಾಮಾನುಗಳು, ಆಟಗಳು ಇತ್ಯಾದಿ ಇತ್ಯಾದಿ ನಾವಿಲ್ಲಿ ನೋಡ್ತಾ ಹೋಗೋದು ಉಡುಪಿ ಉತ್ಸವದಲ್ಲಿ. ಅದೇ ರೀತಿ ಇಲ್ಲಿ ಒಂದು ಗೋಲ ಅಂತೇಳಿ ಸಿಗ್ತದೆ ಐಸಿನಲ್ಲಿ, ಇವ ಮಾಡಿ ನನ್ನ ಮಗನಿಗೆ ಕೊಡ್ತಾ ಇದ್ದಾನೆ. ಇವನಿಗೂ ಏನೋ ಒಂಥರದ ಹುಚ್ಚು ಗೋಲು ತಿನ್ನುವಂಥದ್ದು. ಆ ಐಸಿನಲ್ಲಿ ಮಾಡಿ ಸಿಹಿಯಾದ ಒಂದು ದ್ರವವನ್ನು ಹಾಕಿ ಕೊಡ್ತಾರೆ. ಆ ಖುಷಿಯಲ್ಲಿ ಬಂದ ತಿನ್ನಿಯಂತೆ ಗೋಲವನ್ನು.
ಅದೇ ರೀತಿ ಇಲ್ಲಿ ಪೊಟ್ಯಾಟೊ ಅದರ ಒಂದು ಆಹಾರ ಖಾದ್ಯವನ್ನು ನೀವು ಇಲ್ಲಿ ಕಾಣ್ತಿದ್ರಿ. ಇವೆಲ್ಲವನ್ನು ನಾವು ಉಡುಪಿ ಉತ್ಸವದಲ್ಲಿ ಕಾಣ್ಬೋದು ಹಾಗೂ ತಿನ್ಬೋದು ಸಹ. ಅದೇ ರೀತಿ we are experience ಅಂತೆ, ಇದರಲ್ಲಿ ಏನೋ ತೋರುತ್ತೆ ಅಂತೆ. ಅದೇ ರೀತಿ ಮಕ್ಕಳ ಆಟದ ಕೆಲವಾರು ಪರಿಕರಗಳನ್ನು ನಾವಿಲ್ಲಿ ಕಾಣ್ತಿದ್ದೇವೆ. ಅದೇ ರೀತಿ ಉಯ್ಯಾಲೆ ಥರದ ಒಂದು ದೋಣಿಯ ಆಕಾರದಲ್ಲಿ ಕುಳಿತು ಸಂತೋಷ ಪಡಬಹುದು, ಇದು ಸಹ ನಾವಿಲ್ಲಿ ಕಾಣ್ಬೋದು. ಇದರಲ್ಲಿ ಕುಳಿತು ಎಲ್ಲ ಮಕ್ಕಳುಗಳು ಖುಷಿ ಪಡೆಯುವಂಥದ್ದನ್ನು ನಾವಿಲ್ಲಿ ಕಾಣ್ತಿದ್ದೇವೆ. ಸಣ್ಣ ಚಿನ್ನ ಮಕ್ಕಳುಗಳು ಖುಷಿಪಟ್ಟರೆ ಇನ್ನೊಂದು ಕಡೆಯಲ್ಲಿ ದೊಡ್ಡವರು ಖುಷಿ ಪಡುವಂತಹ ಜಾಯಿಂಟ್ ವೀಲ್, ಬಹಳ ದೊಡ್ಡದಾದ ಬಣ್ಣ ಬಣ್ಣದ ಜಾಯಿಂಟ್ ವೀಲ್ ಅದೇ ರೀತಿಯಲ್ಲಿ ತಿರುಗ್ತಾ ಇದೆ. ಇನ್ನೊಂದು ಬಹಳಷ್ಟು ಪರಿಕರಗಳನ್ನು ಈ ಸಲ ನಾವು ಉಡುಪಿ ಉತ್ಸವದಲ್ಲಿ ಕಾಣ್ಬೋದು. ಅದೇ ರೀತಿ ಇದರಲ್ಲಿ ಕುಳಿತುಕೊಂಡವರ ಅವಸ್ಥೆಯನ್ನು ನಾವು ನೋಡ್ಬೋದು. ಭಾಳಷ್ಟು ಬೊಬ್ಬೆ ಹೊಡೆದುಕೊಂಡು ತಿರುಗ್ತಾ ಇದ್ದಾರೆ. ಇದರಲ್ಲಿಯೂ ಸಹ ಹಾಗೆ ಇವರು ಇಳಿದ ಮೇಲೆ ಇವರ ಒಂದು ಅವಸ್ಥೆಯನ್ನು ಕೇಳೋಣ, ನೋಡೋಣ, ಇವರ ಒಂದು ಅನುಭವವನ್ನು ನಾವು ಕೇಳಿ ತಿಳಿಯೋಣ.
ಬಲ್ಲೆ ಬಲ್ಲೆ ಪನ್ಲೆ ಪನ್ಲೆ ಎಂಚಾಣು ಮನ್ಲೆ ಯಬ ಎಂಚನೆ ಪನ್ಲೆ ಪನ್ಲೆ.
ಸ್ವರ್ಗ ಹೋದ್ರಿ ಗೊತ್ತಾ?
ಹಾ, ಸ್ವರ್ಗ ಬೋಧ ಮಿತ್ತು ಬರ್ತಾರ ಪನ್ಲೆ.
ಹೊರ ಸ್ವರ್ಗ ಹೋದ್ರಿ ಗೊತ್ತಾ?
ಅಲ್ಲ, ನೀವು ನಿಗಲು ಅರಬೈ ಕೊರ್ನಾಗ ಏನು ಅಂದಿನಿ ಎಂಚಾಣ್
ಯಾರು ಕಣ್ಣಿ ಓಪನ್ ಅಲ್ದಿಜ್ಜಿ ದಾದಾತ್ರಿಂದ ಗೊತ್ತಿ ಪಿಕ್ಚರ್ ಬಾರಿ ಕಡಿಮೆ ಲೆಕ್ಕ ಆತನ.
ಅದ ಎಂಚಾಣ್
ಎನ್ನ ಮಂಡೆ ಬ್ಲಡ್ ಕ್ಲಾಟ್ ಪೂರ ಆದಿತ್ತು ಹೊರ.
ನೆಕ್ಸ್ಟ್ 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 ಕುಲ್ನಾಗಲ್ಲ ನೆಕ್ಸ್ಟ್ ಕುಲ್ನಾಗಲ್ಲ ಪಂಡ್ರೆಟ.
ಎಷ್ಟು ಕುಲ್ಲೋಡೆ ತಮ್ಮ ಮಾರೆ. ಈ ಪಿಕ್ಚರ್ ಕುಲ್ಲೋಡೆ ಸಂಜೆ ಅವಳೆ ಅವಳು ಇಂಚನೆ ಯಾನವರ ಸರ್ಕಾರ ಪೂರ ಅಲ್ಲ ಇತ್ತೆಲ್ಲ ಬಾಲ ಬಿಲ್ಲ ಬೋಪಿ ಸಾವದ
ಆಂಡ ಆಂಡ ಜೀವ ಅತಿ ಜೀವ ಅತ ಅತ ಜೀವನೋಡ ಒಂಜಿ ಖುಷಿ ಬೋಡು, ಜೀವನೋಡ ಒಂಜಿ ಖುಷಿ ಎಂಚ.
ಖುಷಿ. ಲೈಫ್ ಅಪ್ಪಲ ಇಂಟ್ರೆಸ್ಟ್ ಇಂಟ್ರೆಸ್ಟಿಂಗ್ ಮಲ್ತು ಬರ್ಪಡ ಐಕ್ ಟ್ರೈ ಮಲ್ತಿ
ಹಾ, ಕರೆಕ್ಟ್ ಕರೆಕ್ಟ್. ಅವು ಲೈಫ್ ಆಪಲ ಜಂಪ್ ಬೋರ್ಡು, ಹೊರ ಎಕ್ಸ್ಪೀರಿಯನ್ಸ್ ಬೋರ್ಡು ಖಂಡಿತವಾದ ಬಾರಿ ಬಾರಿ ಸೂಪರ್.
ಅದು ಎಕ್ಸ್ಪೀರಿಯನ್ಸ್ ಅವರ್ ಪೂರ.
ಒಂದು ಬೋರ್ಡ್ ಎಕ್ಸ್ಪೀರಿಯನ್ಸ್ ಬೋರ್ಡ್ ವೆರಿ ಗುಡ್.
ಹಾ, ಎಗ್ಗುಲ್ ಕಾಪುದಗು.
ಒಲ್ತಾಗಲ್ ನಿಕುಲ್ ಮಾತಾ. Very good. Okay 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 yeah yeah.
Thank you so much.
ಅದೇ ರೀತಿ ಮುಂದಕ್ಕೆ ಸಾಕ್ತಾ ಸಾಕ್ತಾ ಹೋಗ್ತಿದ್ದೇವೆ. ಇಲ್ಲಿಯೂ ಸಹ ಲೈಮ್ ಸೋಡಾ ಸ್ವೀಟ್ ಕಾರ್ನನ್ನು ಮಕ್ಕಳು ತಿಂದು ಖುಷಿ ಪಡ್ತಾ ಇದ್ದಾರೆ.
ಒಂದು ಎಂಜಿನ ನೋಡು, ಎಂಜಿನ ಹಾ ಏನ ಒಂದು ಕಾರ್ನ್, ಬೇಬಿ ಕಾರ್ನ್.
ಅದೇ ರೀತಿ ಉಡುಪಿ ಉತ್ಸವವನ್ನು ನೋಡಲು ಬೇರೆ ಬೇರೆ ಕಡೆಗಳಿಂದ ಜನರು ಬಂದಿದ್ದಾರೆ. ಅದೇ ರೀತಿ ನೋಡ್ತಾ ನೋಡ್ತಾ ಮುಂದೆ ಸಾಗಿದಂತೆ ಜಾಯಿಂಟ್ ವೀಲ್, ಇದರಲ್ಲಿ ಯಾಕೋ ಕುಳಿತುಕೊಳ್ಳುವಂಥ ಮನಸ್ಸಾಗಿದೆ, ನೋಡೋಣ, ಕುಳಿತುಕೊಳ್ಳೋಣ.
ಈಗ ನಾವು ಇದರಲ್ಲಿ ಕುತ್ಕೊಂಡಿದ್ದೇವೆ, ನೋಡೋಣ ಇದರದ್ದು ಮಜಾ ಹೇಗೆ ಆಗ್ತದೆ ಅಂತ ಹೇಳಿ. ಎಲ್ಲ ಕುತ್ಕೊಂಡಿದ್ದಾರೆ ನೋಡಿ ಅಲ್ಲಿ ಮುಂದ್ಗಡೆ ಎಲ್ಲ. ಈಗ ಶುರು ಆಗ್ಬೇಕಷ್ಟೇ.
ಗಮ್ಮತ್ ಹೇಳಿದ್ರೆ ಈಗ ನಾವು ಬಂದು ಕುತ್ಕೊಂಡಿದ್ದೇವೆ, ಅಲ್ಲಿ ಏನೋ ಹಾಳಾಗಿದೆ ಅಂತೆ. ಆ, ಈಗ ಅದು ಸರಿ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಕುತ್ಕೊಂಡು ಕಾಯ್ತಿದ್ದೇವೆ, ನಾನು ಮತ್ತು ಮಗ. ಇಲ್ಲಿ ಅವಸ್ಥೆ ಅಂತ ಅಂತ ಹೇಳಿದ್ರೆ ಕೆಲವರು ಇಳಿದು ಹೋಗ್ತಾ ಇದ್ದಾರೆ. ನಮಗೆ ಒಟ್ಟಾರೆ ಇಲ್ಲಿ ಕಂಟೆಂಟ್ ಅಂತೇಳಿ ನಾವಿಲ್ಲಿ ಬಂದು ಕಾಯ್ತಾ ಇದ್ದೇವೆ ನಾಯಿ ಕಾದಾಗೆ. ನೋಡುವ ಎಂತ ಆಗ್ತದೆ ಅಂತೇಳಿ. ಪಾಪ ಅವರಲ್ಲಿ ರಿಪೇರಿ ಮಾಡ್ತಾ ಇದ್ದಾರೆ, ಹೂವಲ್ಲಿ ಏನೋ ರಿಪೇರಿ ಮಾಡ್ತಾ ಇದ್ದಾರೆ, ಹಾಳಾಗಿದೆ ಅಂತೇಳಿ. ಇವರೆಲ್ಲ ಮೇಲೇನೆ ಉಳಿದುಕೊಂಡಿದ್ದಾರೆ ಎಲ್ಲ. ನೋಡಿ, ಎಲ್ಲ ಮೇಲ್ಗಡೆನೇ ಇದ್ದಾರೆ ಎಲ್ಲರೂ. ಕೆಲವರೆಲ್ಲ ಮೇಲ್ಗಡೆ ಹೋಗಿ ಸಿಕ್ಕಿ ಬಿದ್ದಿದ್ದಾರೆ. ಇನ್ನು ಕೆಲವರು ಇಲ್ಲಿ ಕಾಯ್ತಾ ಇದ್ದಾರೆ ಕೂತ್ಕೊಳ್ಳಿಕ್ಕೆ, ಯಾವಾಗ ನಮ್ಮ ಸರದಿ ಹೇಳಿ. ಒಟ್ಟಾರೆ ಈಗ ನಾವು ಇಲ್ಲಿ ಸಿಕ್ಕಿ ಬಿದ್ದಿದ್ದೇವೆಲ್ಲ ನೋಡಿ. ಇವರೆಲ್ಲ ಸಿಕ್ಕಿ ಬಿದ್ದವರು ನನ್ನೊಟ್ಟಿಗೆ ಎಲ್ಲರಿದ್ದಾರೆ, ಮೇಲ್ಗಡೆಯವರೆಗೆ ಇದ್ದಾರೆ ಎಲ್ಲ. ನಾವೆಲ್ಲ ಇಲ್ಲಿ ಕುತ್ಕೊಂಡು ಕಾಯ್ತಿದ್ದೇವೆ. ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಲ್ಲಿ ಏನೋ ಸರಿ ಮಾಡ್ಲಿಕ್ಕೆ. ನಾವೆಲ್ಲ ಈಗೊಂದು ಇಪ್ಪತ್ತು ನಿಮಿಷದಿಂದ ಸಿಕ್ಕಿ ಬಿದ್ದಿದ್ದೇವೆ, ಇದರಲ್ಲೇ ಇದ್ದೇವೆ ಈಗ ಕುತ್ಕೊಂಡು.
Twenty minutes later.
ಕೊನೆಗೂ ಶುರುಗೊಂಡಂತೆ ತೋರ್ತದೆ ನೋಡಿ. ಇಲ್ಲೆಲ್ಲ ನಮ್ಮ ಮೊದಲ ಮೇಲ್ಗಡೆ ಹೋಗ್ತಿದ್ದೇವೆ ನಾವೀಗ. ಎಲ್ಲ ತೋರ್ತದೆ ನೋಡಿ ಇಲ್ಲಿ. ಇವರೆಲ್ಲ ಮಜಾ ಮಾಡ್ತಾ ಇದ್ದಾರೆ ಎಲ್ಲ ನೋಡಿ. ಇಡೀ ಉಡುಪಿ ತೋರ್ತದೆ ನೋಡಿ ಎಲ್ಲ. ಈಗ ಶುರು ಆಯ್ತು ನೋಡಿ. ಆಹಾ, ಎಲ್ಲ ಬೊಬ್ಬೆ ಶುರು ಆಗ್ತದೆ ಈಗ ನೋಡಿ. ಎಲ್ಲ ಮಜಾ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ ಬೊಬ್ಬೆ ಹೊಡಿತಾ ಇದ್ದಾರೆ. ಆಹಾ ಹಾ ಹಾ, ಎಲ್ಲ ಬೊಬ್ಬೆ ನೋಡಿ, ಬೊಬ್ಬೆ. ಏ ನೋಡಲ್ಲ ಮಗನೇ, ಗಮ್ಮತ್ ಆಗ್ತದಲ್ಲ? ಹಾ, ಹಾಗೆ ಗಮ್ಮತ್ತಲ್ಲಿ ಇರ್ಬೇಕು ನೋಡಿ ಸ್ನೇಹಿತರೆ. ಉಡುಪಿ ಉತ್ಸವಕ್ಕೆ ಬಂದ್ರೆ ಇದ್ರಲ್ಲೊಂದು ಕುತ್ಕೊಳ್ಳಿ, ಬಹಳ ಮಜಾ ಇರ್ತದ ನೋಡಿ. ಅಗೊಲಿ ಅಗೊಲಿ, ಎಲ್ಲಿ ಹೋದ್ರೆ ಎಲ್ಲ ತೋರುದಿಲ್ಲ ಮಾರ್ರೆ, ಎಲ್ಲಿ ಹೋಗಿದ್ದಾರೆ ನೋಡಿ. ಎಲ್ಲ ಸುತ್ತಮುತ್ತ ತೋರ್ತಾ ಇದೆ, ಎಲ್ಲರೂ ಮಜಾ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ಎಲ್ಲ ಬೊಬ್ಬೆ ಹೊಡಿತಿದ್ದಾರೆ ನೋಡಿ ಇಲ್ಲಿ ಎಲ್ಲ. ಹಾ, ಇವರೆಲ್ಲ ಇತ್ತ ಹೋಗ್ತಾ ಇದ್ದಾರೆ. ಒಳ್ಳೆ ದೃಶ್ಯ. ಹಾ ಹಾ ಹಾ, ನೋಡಿ ಇಡೀ ನಮ್ಮ ಕರಾವಳಿ ಪ್ರದೇಶದ ಎಲ್ಲ ಉಡುಪಿ ಉತ್ಸವದ ದೃಶ್ಯಗಳು ತೋರುತ್ತದೆ ಇಲ್ಲಿ. ಇದನ್ನೊಂದು ನೋಡ್ಬೇಕಾದ್ರೆ ಇದರಲ್ಲಿ ಕುತ್ಕೊಳ್ಬೇಕು, ಆಗ ಸಿಗುವ ಮಜವೇ ಬೇರೆ ನೋಡಿ.
ಫುಲ್ ಮಜಾ, ಮೇಲೆ ಹೋಗಿ ಕೆಳಗೆ ಬರೋದು.
ಅಲ್ಲ, ಮೇಲೆ ಹೋಗಿ ಕೆಳಗೆ ಬರುದಲ್ಲ. ಹಾ, ಇದೆಲ್ಲ ಒಮ್ಮೆ ಕುತ್ಕೊಳ್ಬೇಕಲ್ಲ ಲೈಫಲ್ಲಿ.
ಫಸ್ಟ್ ಟೈಮ್ ಕೂತ್ಕೊಂಡು.
ಹಾ, ಫಸ್ಟ್ ಟೈಮ್ ಕುತ್ಕೊಳ್ದ ಹೆದರಿಕೆ ಆಗ್ತಾ ಉಂಟಾ?
ಹಾ,
ಎಂತ ಹೆದರಿಕೆ? ಕರ್ಮ ಅಪ್ಪ ಇಲ್ವಾ ನಿನ್ನೊಟ್ಟಿಗೆ?
ಆಗುದಿಲ್ಲ, ಮಜಾ.
ಟಾಪ್ ಅಲ್ಲಿ ಇದ್ದೇವೆ ನಾವೀಗ, ಟಾಪ್ ಅಲ್ಲಿ. ನೋಡಿ ಈಗ ಕೆಳಗೆ,
ಈಗ ಮೇಲೆ.
ಈಗ ಮೇಲೆ ಟಾಪ್ ಅಲ್ಲಿ, ಈಗ top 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 top. ಬಹಳ ಗಮ್ಮತ್ತಾಗ್ತದೆ, ಬಹಳ ಮಜಾ ಆಗ್ತದೆ. ಬನ್ನಿ ಒಮ್ಮೆ ಕೂತ್ಕೊಳ್ಳಿ, ಉಡುಪಿ ಉತ್ಸವವನ್ನು ನೋಡಿ. ನೆಲದಲ್ಲಿ ನಡೆದಾಗೆ ಇದರಲ್ಲಿ ಸಹ ಕೂತ್ಕೊಂಡು ನೀವು ನೋಡ್ಬೇಕು, ಇದರದೊಂದು ಮಜಾ ತೆಗೆದುಕೊಳ್ಬೇಕು. ಮೇಲೆ ಕೆಳಗೆ ಹೋಗುವಾಗ ಇದರಲ್ಲಿ ಇರುವಂತ ಒಂದು ಮಜವೇ ಬೇರೆ. ಎಲ್ರು ಬನ್ನಿ, ಉಡುಪಿ ಉತ್ಸವಕ್ಕೆ ಬನ್ನಿ, ಇದರಲ್ಲಿ ಕೂತ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಿದ್ದೇನೆ. ಇವರೆಲ್ಲ ಇಳಿಸ್ತಿದ್ದಾರೆ ಈಗ, ಮೋಸ್ಟ್ಲಿ ಎಲ್ಲ ಆಯ್ತು. ಹಾ, ನಮ್ಮದಾಯ್ತು, ಇವರು ಬಂದಾಯ್ತು, ನಮ್ಮನ್ನು ಇಳಿಸಿದ್ರು. ಇಳಿ, ಹಾ ಇಳಿದಾಯ್ತು. ನಮ್ದೀಗ ನಮ್ದೀಗ ಮುಗ್ದಾಯ್ತು. ಇಲ್ಲಿ ನೀವು ನೋಡೋದು ಒಬ್ಬೊಬ್ಬರೇ ಇಳಿತಿದ್ದಾರೆ ಎಲ್ರು. ನಾನು ಮಾತ್ರ ಇಳ್ದಾಯ್ತು. ಹೇಗಾಯ್ತಣ್ಣ? ಆ ಬಂಬಾಟ್. ಕೊನೆಯದಾಗಿ ಇದರಲ್ಲಿ ಕೂತು ತುಂಬಾ ಮಜಾ ಆಯ್ತು. ಹಾಗೇನೆ ಉಡುಪಿ ಉತ್ಸವಕ್ಕೆ ನೀವೆಲ್ಲರೂ ಬನ್ನಿ, ಇದನ್ನು ನೋಡಿ, ಇಲ್ಲಿ ಕೂತ್ಕೊಳ್ಳಿ, ಸಂತೋಷ ಪಡೀರಿ ಅಂತ ಕೇಳಿಕೊಳ್ಳುತ್ತಾ ಇಂದಿನ ವಿಡಿಯೋನ ಮುಗಿಸ್ತೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.